ರಿಮೋಟ್ ಮಾಡಿಬಿಟ್ರಾ? ರಿಮೋಟು.
Straight, dead end left.
ಆ ವಿಡಿಯೋಕ್ಕೆಲ್ಲ ಈ ಥರ welcome. ನೀರು.
ಅದೇ ಆಗ್ಬೋದಾ?
ಈಗ ಸ್ವಲ್ಪ ಆಕ್ಟಿವ್ ಆಯ್ತು.
ಓ, ಇದಕ್ಕೆ ಸೊಲ್ಯೂಷನ್ ಘಾಟ್, ಸೊಲ್ಯೂಷನ್ ಘಾಟ್.
ಮೈಯೆಲ್ಲ ಉರಿತಾ ಇರ್ತದೆ ಅದಕ್ಕೆ.
ಹಲೋ.
ಬೈಲಿ ಪುಟ್ಟ.
ಅದನ್ನ ಒಳಗೆ ಹಾಕು ಫಸ್ಟ್.
ಗುರುಗಳು ಬಿಗ್ ಬಾಸ್ ಹೋಗಿ ಬಂದು ಫಸ್ಟ್ ಟೈಮ್ ಸಿಕ್ಕಿರೋದು.
ಹೌದು.
ಎಲ್ಲಿದೆ? ನಮಸ್ತೆ ಅಣ್ಣ. ನಮಸ್ತೆ ದೇವರು. ನಾನು ಮೂಲೆಯಲ್ಲೇ ಐತೆ ಅಣ್ಣ. ಎಲ್ಲಿ? ಮೂಲೆಯಲ್ಲೇ. ಅದಕ್ಕೆ ಬಾಗಿಲು ಓಪನ್ ಮಾಡಿದ್ದೀನಿ, ಹೋದ್ರೆ ಆ ಕಡೆ ಹೋಗ್ಲಿ.
ಲೈಟ್ ಇಲ್ವಾ ಇಲ್ಲಿ?
ಅಲ್ಲೇ ಸೈಡಲ್ಲಿ ನಿಂತೆ ಅಂದ್ರೆ ಇಲ್ಲಿ ಇಲ್ಲೇನಾರು ಐತೆ. ಗುರು, ಎದುರ್ಕೋಬೇಡ ನೀನು.
ಆಯ್ತು.
ಸರ್, ನಿಮ್ಮ ತಲೆ ಮೇಲೆ ಬಟನ್ ಇದೆ, ಹಾಕಿ. ಹಾಂ, ಅಲ್ಲೇ ಇದೆ, ಅಲ್ಲೇ ಇದೆ, ಕೂತಿದೆ ನೋಡಿ.
ಎದುರ್ಕೋಬೇಡ.
ಓಕೆ, ಹಾಂ.
ಹಿಂದೆ ಹಿಂದೆ ಹೋಗು.
ತಡಿ ತಡಿ ತಡಿ.
ಇದೆ ಇದೆ, ಬನ್ನಿ ಸರ್.
ಅಲ್ಲೆಲ್ಲ ಹೋಗ್ತೀಯ ಬಾರ, ಅಲ್ಲೆಲ್ಲ ಹೋಗ್ತೀಯ ಬಾ. ಗುರು, ಒಂದು ಬ್ಯಾಗ್ ಬೇಕಲ್ಲ ಗುರು, ಒಂದು ಬ್ಯಾಗ್ ಬೇಕಲ್ಲ, ಬ್ಯಾಗ್ ಬ್ಯಾಗ್ ಬ್ಯಾಗ್.
ಹಿಡ್ಕೊಂಡಾಯ್ತು.
ಅವ್ರಿಗೇನು ಗೊತ್ತು ಚಿಕ್ಕ ಮಕ್ಕಳು ಬರ್ತಾರೆ ಅಂತ?
ಚಿಕ್ಕ ಮಕ್ಕಳು, ದೊಡ್ಡ ಮಕ್ಕಳು, ಅದಕ್ಕೆ ಗೊತ್ತಾ?
ಯಾರೇ ಸರ್? ಅಣ್ಣ, ಬ್ಯಾಗ್ ಕೇಳಿದೆ.
ಸರ್, ಹೋದ್ರು ಹೋದ್ರು.
ಯಾರು?
ಕಳ್ಸಿದ್ನಿ, ಬಂದರು. ಒಂದೇ ನಿಮಿಷ, ಒಂದೇ ಸೆಕೆಂಡ್.
ನಮಸ್ತೆ ದೇವರು.
ಫೋಟೋ ತೆಗೀರ.
ಒಂದು ಕಾಟನ್ ಬ್ಯಾಗ್ ಹುಡ್ಕು ಕಂದ, ಕಾಟನ್ ಬ್ಯಾಗ್ ಹುಡ್ಕು.
ಸರ್, ಕಾಟನ್ ಬ್ಯಾಗ್ ಅಂತ ಕೊಡಿ.
ಅಣ್ಣ, ಇದ್ರ ಬ್ಯಾಗ್ ಆದ್ರೆ ಸ್ಕೂಲ್ ಬ್ಯಾಗ್ ಲಗೇಜ್ ಇರ್ತಾರಲ್ಲ, ಅದಾರ ಸರಿ.
ಹಾಂ, ಅದೇ ತಗೊಂಬನ್ನಿ.
ಅವ್ರು ಬ್ಯಾಗ್ ಕೊಡಲ್ಲ ಬಾ. ಓಡಬೇಡಿ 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 ಓಡಬೇಡಿ. ಅದಾಗಲ್ಲ ಬಿಡಮ್ಮ, ಪ್ಲಾಸ್ಟಿಕ್ಕು.
ಅದೆಲ್ಲ ಪ್ಲಾಸ್ಟಿಕ್ ಬೇಕು. ಅದು ಅದಾಗುತ್ತೆ. ತುಂಬ ದೊಡ್ಡದಿದೆ ಅದು.
ಕಂದ ಕಂದ ಒಳಗೆ.
ಒಳಗೆ ಹೋಗು. ಬಿಡಪ್ಪಾಜಿ.
Stay away, man.
ಏನು ಗೊತ್ತಾ, ಅಕಸ್ಮಾತ್ ಕಚ್ಬಿಟ್ರೆ ಈ ವಿಷಯ ಇಲ್ಲದೆ ಇರ್ಬೋದು, ಆದ್ರೂ ಯಾಕಂದ್ರೆ ಒಳಗೋಗು.
Watch from a distance, man. Nothing.
ಹೋಗಮ್ಮ ಒಳಗೆ, ಒಳಗೆ ಹೋಗು ಬಂಗಾರ.
ಸರ್ ಬೇಡ.
ಹಂಗೆ ಇರಲಿ. ಪಾಪಚ್ಚೆ ನಂತರ ಅದು ನಂತರ.
ಅಣ್ಣ, ಫೋಟೋಸ್ ಕಳ್ಸೋಣ ಬೀರಪ್ಪಣ್ಣ, ಬೇಗ ಒಂದೆರಡು ಫೋಟೋ ಕಳ್ಸು.
ಹಂಗೆ ಇರಲಿ.
ಹಾಂ, ಎಸ್ ನಾಗರಾವ್ ಸರ್.
ಒಂದು ಬಟ್ಟೆ ಬ್ಯಾಗ್ ಬೇಕಿಲ್ಲ?
ಓಹೋ, ಹೋಯ್ತು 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 ಹೋಯ್ತು.
ಎಲ್ಲೂ ಹೋಗಲ್ಲ.
ಓಹೋ, ಓಯಪ್ಪ,
ಒಂದು ಬಟ್ಟೆ ಬ್ಯಾಗ್ ಬೇಕು. ಕಚ್ಚುತ್ತೆ ಸರ್, ಕಚ್ಚುತ್ತೆ. ಬಟ್ಟೆ ಬ್ಯಾಗ್ ಕೊಡಿ ಬೇಗ.
ಬಟ್ಟೆ
ಬ್ಯಾಗ್ ಅಂತ
ಕೊಡಿ, ಬೆಟ್ಟ ಬೇಗ ಕೊಡಿ ಬೇಗ, ಕಚ್ಚುತ್ತಂತೆ. ಸರ್, ಇದಾಗ ಚೀಲ ಆಗಲ್ಲ ಸರ್.
ಬಟ್ಟೆ ಬೇಗ ಬೇಕು, ಚೀಲನ.
ಆಗಲ್ಲ ಆಗಲ್ಲ, ಚೀಲ ಆಗಲ್ಲ.
ಬಟ್ಟೆ ಬ್ಯಾಗೆಲ್ಲಪ್ಪ ಸಿಗುತ್ತೆ ಈಗ. ಕೊಡು ಮಣಿ ಬೇಗ, ಒಂದು ಬಟ್ಟೆ ಬ್ಯಾಗ್ ಕೊಡು ಮಣಿ ಬೇಗ.
ಎಲ್ಲೋ ಕವರ್ ಕೊಡಿ.
ಈ ಥರ ಆಯ್ತು, ಐದಾರು.
ಅದಾಗಲ್ಲಮ್ಮ, ತೆಳ್ಳಗಿದೆ ಅದು.
ಒಂದು ಬಾಕ್ಸ್ ಅದು ಇಲ್ಲಿ ಸಿಗಮ್ಮ.
ಇದಾಯ್ತದಣ್ಣ.
ಅದೆಲ್ಲ ಕೊಳೆ ಅಮ್ಮ. ಹಸಿರಿ ನೋಡ್ದಲ್ಲಿ.
ಕೊಡಿ ಕೊಡಿ ಕೊಡಿ, ನಿಂಬೋದು ಅಲ್ಲಿ.
ಹಸಿರು ಎಲ್ಲಲ್ಲ ಸರ್, ಎಲ್ಲೇ ಸಿತೀರಾ ಸರ್?
ಇರಿ, ಸರಿ ಸರ್.
ಇಲ್ಲೇ ಸಿರಿ ಅಂದರೆ
ಪ ಪ ಪ ಪ ಪ.
ನೋಡಿ ಹೆಂಗೆ,
ಯಾವ ಸರ್ ಇದು?
ನೋಡಿ ಹೆಂಗೆ, ನೋಡಿ ಹೆಂಗೆ ಕಚ್ಚುತ್ತೆ.
ಓಹೋ,
ಕಚ್ತಿರೋದು ನೋಡಿ ಹೆಂಗೆ ಕಚ್ಚುತ್ತೆ.
ಹೌದೌದು.
ಸರ್ ನಾಗರಾವ.
ಹೇಳಮ್ಮ, ಒಂದು ನಿಮಿಷ ನೋಡ್ತೀನಿ.
ಇರಿ, ಫಸ್ಟು ಸಮಾಧಾನ ಬೀಳೋದು ಮನೆ ಒಳಗಡೆ.
ಸಖತ್ತ ಕಚ್ಚುತ್ತೆ ಮಾತ್ರ, ಹಿಂಗೆ ಹಿಂಗೆ ಕಚ್ಚಲ್ಲ.
ಹಾಂ ಹಾಂ,
ವಾ, ಡೇಂಜರ್ ಇದು.
ಆಯ್ತಾ?
ಇರಿ ಇರಿ, ಬನ್ನಿ ಸರ್, ಅಲ್ಲಿಗೆ ಬೀಳತ್ತೆ.